ಭೈರವಂ ಭೈರವಕಾರಂ Bhairav tantra. ಇವತ್ತಿನ ಇಂದಿನ ಈ ವಿಡಿಯೋನಲ್ಲಿ ಶತ್ರು ಮೂತ್ರಸ್ತಂಭನ ಪ್ರಯೋಗ, ಅಂದರೆ ಶತ್ರುದು ಆತ್ಮಜಲನ ನಿಲ್ಲಿಸೋಂಥದ್ದು ಮೂತ್ರಸ್ತಂಭನ ಪ್ರಯೋಗ. ಈ ಮೂತ್ರಸ್ತಂಭನ ಪ್ರಯೋಗಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಏನು ಅಂದರೆ ಅವ್ರದ್ದು ಮೂತ್ರದ್ದು ಮಣ್ಣು ಐತೆ. ಅವರು ಎಲ್ಲಿ ರೀಸರ್ಚ್ ಮಾಡ್ತಾರೆ ಆ ಜಾಗದ ಮಣ್ಣು ಎತ್ಕೋಬೇಕಾಯ್ತದೆ, ಆಯಿತಾ. ಇದು ಇಂಟ್ರೆಸ್ಟಾಗಿ ನೋಡ್ಕೊಳ್ಳಿ, ಮಾಡೋ ಅಂಥವ್ರು ಭಾಳ ಈಸಿ, ಭಾಳ ಪ್ರಭಾವಶಾಲಿಯಾಗಿರುತ್ತೆ ಇದು ಪ್ರಯೋಗ. ಇದು ಟ್ರೈ ಮಾಡಿ ನೋಡಿ, ಭಾಳ ಚೆನ್ನಾಗಿರ್ತದೆ ಇದು. ಶತ್ರುಗಳ ಮೇಲೆ ಮಾತ್ರ ಮಾಡಿ, ನಿರಪರಾಧಿಗಳ ಮೇಲೆ ಮಾಡಬೇಡಿ ಇದು, ಆಯಿತಾ. ಆಮೇಲೆ ಇದಕ್ಕೆಲ್ಲ ಸಾಮಗ್ರಿಗಳು ಬೇಕು. ಈ ಥರದ್ದೆಲ್ಲ ಒಂದೇ ಸತಿಗೆ ನೀವು ಮಾಡೋಕ್ಕಾಗಲ್ಲ. ಇವೆಲ್ಲ ಹೊಂಚು ಮಡಿಕೊಂಡ್ರೆ ನೀವು ಶತ್ರು ಮೇಲೆ ವಿಜಯ ಸಾಧಿಸ್ಬೋದು, ಶತ್ರು ಮೇಲೆ ಮೂತ್ರಸ್ತಂಭನ ಪ್ರಯೋಗದಲ್ಲಿ ಯಶಸ್ವಿ ಆಗ್ಬೋದು. ಅದಕ್ಕೆ ಮಂತ್ರ ಎಲ್ಲ ಇದೆ, ಹೇಳ್ಕೊಡ್ತೀನಿ. ಈ ರೀತಿ ಯಾವ ದಿವಸ ಆದರೂ ಸರಿಯೇ, ಶತ್ರುದು ರೀಸಸ್ ಮಣ್ಣು ಯಾವ ದಿವಸ ಆದರೂ ಸರಿಯೇ, ಹೆಂಗಾದ್ರೂ ಸರಿಯೇ, ಈ ಥರ ಕವರಲ್ಲಿ ಎತ್ಕೋಬೇಕು. ಅಂದರೆ ಇದು ಪಾರ್ಟಿ ಇವಾಗ ತಗೊಂಬಂದು ಕೊಟ್ಟಿರೋದು ನನಗೆ, ಆಯಿತಾ. ಮೂತ್ರಸ್ತಂಭನಕ್ಕೆ, ಮೂತ್ರಸ್ತಂಭನ ಅವ್ರದ್ದು ಮಣ್ಣು ಇರ್ತದಲ್ಲ, ಈ ಥರ ಮಣ್ಣು, ಈ ಥರ ಮೂತ್ರದ ಮಣ್ಣು ತಂದಿರ್ಬೇಕಾದ್ರೆ ಅದಕ್ಕೆ ಈ ರೀತಿ ನಿಮಗೆ ಹಿಂದಿನ ವೀಡಿಯೋ ನಾನು ತೋರಿಸಿದ್ನಲ್ಲ, ಸಾವಿರ ಕಾಲು ಅಂತ, ಈ ಥರ ಸಾವಿರ ಕಾಲು ಎರಡು ಹಾಕಬೇಕು. ಯಾಕೆಂದರೆ ಮನುಷ್ಯನಿಗಿರೋದು ಎರಡು ಕಿಡ್ನಿ ಅಲ್ವಾ, ಎರಡು ಕಿಡ್ನಿ ಆಗಿರೋದ್ರಿಂದ ಎರಡು ಈ ಥರ ಒಣಗಿರೋ ಸಾವಿರ ಕಾಲುಗಳನ್ನ ಮುಂಚೆನೇ ಹೊಂದಿಸಿ ರೆಡಿ ಮಾಡಿ ಮಡಿಕೊಂಡಿರಬೇಕು. ಇದನ್ನು ಏನು ಮಾಡಬೇಕು, ಮಂತ್ರಿಸ್ಬಿಟ್ಟು ಇದ್ರ ಒಳಗಡೆಗೆ ಹಾಕಬೇಕು. ಹಾಕಿ ಅಂದರೆ ಇನ್ನೇನು ಮುರಿಬಾರ್ದು, ಸುಮ್ಮನೆ ಇದ್ರ ಮೇಲೆ ಇದನ್ನ ಇಟ್ಬಿಟ್ಟು ನೀಟಾಗಿ ಎರಡು ಗಂಧ ಕಡ್ಡಿನಲ್ಲಿ ಇದನ್ನು ಮಂತ್ರಿಸ್ಬೇಕು. ಮಂತ್ರ ಇದಕ್ಕೆ ಓಂ ನಮೋ ಕಾಲರೂಪಾಯ ನಮಃ ಶಿವಾಯ ಮಂ ಶತ್ರು ಆತ್ಮಜಲ ಸ್ತಂಭನಾಯ ಅಂತ ಹೇಳಬೇಕು. ಈ ಮಂತ್ರನ ನೂರ ಎಂಟು ಸತಿ ಇದಕ್ಕೆ ಗಂಧದ ಕಡ್ಡಿನಲ್ಲಿ ಅಭಿಮಂತ್ರಿಸಿ, ಇದಕ್ಕೂ ಅಭಿಮಂತ್ರಿಸಿ, ಇದನ್ನು ಹಾಕಿ ಈ ಥರ ಗಂಟು ಕಟ್ಕೋಬೇಕು. ಒಳಗಡೆಗೆ ಸಾವಿರ ಕಲ್ಲನ್ನ ಹಾಕ್ಬಿಟ್ಟು ಅದನ್ನೇ ಕುಂದಾನ ಹಾಕಿ ಈ ರೀತಿ ಶತ್ರು ಮೂತ್ರದ ಮಣ್ಣು, ನಂತರ ಎರಡು ಸಾವಿರ ಕಾಲುಗಳು ಅಂದರೆ ಹಾಕಿ ಇದರ ಒಳಗಡೆಗೆ ಈ ರೀತಿ ಗಂಟು ಕಟ್ಕೋಬೇಕು. ಇದನ್ನ ಗಂಟು ಕಟ್ಟಿದ ಮೇಲೆ ಎರಡು ಗಂಧದ ಕಡ್ಡಿ ಹಸಿ ಇದಕ್ಕೆ ಅಭಿಮಂತ್ರಿಸ್ಬೇಕು. ಹಿಂದೆ ಹೇಳೋದಲ್ಲ ಆ ಮಂತ್ರದಲ್ಲಿ, ಆ ಮಂತ್ರದಲ್ಲಿ ಅಭಿಮಂತ್ರಿಸಿ ಇದನ್ನು ಯಾರು ಓಡಾಡದೇ ಇರೋಂಥ ಜಾಗ, ನಿರ್ಜನ ಪ್ರದೇಶದಲ್ಲಿ ಇದನ್ನು ತಗೊಂಡೋಗಿ ಇದನ್ನು ಹೂತಾಕಬೇಕು. ಒಂದು ಎರಡು ಅಡಿ ಮೂರು ಅಡಿ ಹಳ್ಳ ತೆಗೆದು ಇದನ್ನು ಹೂತಾಕಬೇಕು. ಹೂತಾಕಿ ಏನು ಮಾಡಬೇಕು, ಅಷ್ಟಕ್ಕೆ ಬಿಡೋಂಗಿಲ್ಲ. ಈ ಜಾಗನ ಊತಾಕಿರೋ ಜಾಗ ನೀವು ಕರೆಕ್ಟಾಗಿ ನೋಡ್ಕೋಬೇಕು. ಇದಕ್ಕೆ ಏಳು ದಿವಸ ಪೂಜೆ ಕೊಡಬೇಕು ನೀವು. ಏಳು ದಿವಸ ಇದಕ್ಕೆ ನಿಂಬೆಹಣ್ಣು, ಬಿಳಿ ಎಕ್ಕದ ಹೂವು, ಆಮೇಲೆ ಒಂದು ಸ್ವಲ್ಪ ಕೋಳಿ ಮಾಂಸ, ಹ್ಞೂ ಕೋಳಿ ಮಾಂಸ ಮಡಗಲೇಬೇಕು ಇದಕ್ಕೆ. ಕೋಳಿ ಮಾಂಸಗಳು ಯಾವ್ದಾರ ಕರಿ ಕೋಳಿ ಮಾಂಸಗಳನ್ನ ನೀವು ತಗೊಂಬಂದು ಇದನ್ನು ಎಲ್ಲಿ ಊತಾಕಿರ್ತೀರ ಅದ್ರ ಮೇಲೆ ಇಡಬೇಕು. ಅದ್ರ ಮೇಲೆ ನೀವು ಎಲ್ಲಿ ಊತಾಕಿರ್ತೀರ ಅದ್ರ ಮೇಲೆ ನೀವು ಇಂಥ ಒಂದು ನಿಂಬೆಹಣ್ಣು, ಬಿಳಿ ಎಕ್ಕದ ಹೂವು ಇಂಥವನ್ನೆಲ್ಲ ನೀವು ಮಾಂಸ ಅಂಥವೆಲ್ಲ ಮಡಗಿ ನೀವು ಮುಂಚೆನೇ ಹೇಳಿದ್ರಲ್ಲ ಮಂತ್ರ, ಓಂ ನಮೋ ಭಗವತೆ ಕಾಲರೂಪಾಯ ನಮಃ ಶಿವಾಯ ಮಮ ಶತ್ರು ಆತ್ಮಜಲ ಸ್ತಂಭನಾಯ ಅಂತ ಹೇಳಿದಿರಲ್ಲ, ಆ ಮಂತ್ರನ ನೂರ ಎಂಟು ಸತಿ ಇದ್ರ ಮುಂದೆ ಕೈ ಮುಗಿದು ನೀವು ಪ್ರಾರ್ಥನೆ ಮಾಡ್ಕೋಬೇಕು. ಮಾಡ್ಕೊಂಡ್ಮೇಲೆ ಇದನ್ನು ನೀವು ಎಲ್ಲಿ ಹೂತಾಕಿರ್ತೀರಲ್ಲ ಆ ಜಾಗದ ಮೇಲೆ ಅವೆಲ್ಲ ನೈವೇದ್ಯ ಇಟ್ಬಿಟ್ಟು ಅಲ್ಲಿರೋ ಜಾಗದ್ದು ಒಂಚೂರು ಮಣ್ಣು ಎತ್ಕೋಬೇಕು. ಒಂದು ಸ್ವಲ್ಪ ಮಣ್ಣು ತಗೊಂಡೋಗಿ ನೀವು ಯಾರಿಗೆ ಸ್ತಂಭನ ಮಾಡಬೇಕು ಅಂದ್ಬಿಟ್ಟು ಈ ಮೂತ್ರದ ಮಣ್ಣು ಎತ್ಕೊಂಬಂದಿರ್ತೀರಲ್ಲ, ಅವ್ನು ಓಡಾಡೋ ಜಾಗದಲ್ಲಿ ಹಾಕ್ಬಿಡ್ಬೇಕು. ಹಾಕಿದಾಗ ಅವನು ಯಾವಾಗ ಆ ಶತ್ರು ಯಾವಾಗ ಅವನು ಅದನ್ನು ತುಳ್ಕತಾ ಬರ್ತಾನೆ, ಆವಾಗ ಅವನಿಗೆ ಇದು ಅಟ್ಯಾಕ್ ಮಾಡುತ್ತೆ. ಅಟ್ಯಾಕ್ ಮಾಡುತ್ತೆ. ಮಿನಿಮಮ್ ಅಂದರೂ ಒಂದು ಒಂದು ವರ್ಷದೊಳಗಡೆ ಅವನು ಒಂದು ಇದಾಯ್ತದೆ, ಅವನಿಗೆ ಕಿಡ್ನಿ ಫೇಲ್ಯೂರ್ ಆಗೋಯ್ತದೆ. ಅವನಿಗೆ ಮೂತ್ರಕ್ಕೆ ಸಂಬಂಧಿತ ಪಟ್ಟಂಗೆ ಕಾಯಿಲೆ ಕಸಾಲೆಗಳು ಅವನಿಗೆ ಶುರು ಆಗ್ಬಿಡ್ತದೆ. ಇದು ಎಲ್ಲಿ ಇದನ್ನು ಯಾರು ಮಾಡಿರ್ತಾರೋ ಅವರೇ ತೆಗಿಬೇಕು. ಅವ್ರು ತೆಗಿಯೋ ಗಂಟನೂ ಇದು ಸರಿಯಾಗಲ್ಲ. ಅವ್ರಿಗೇನಾರ ಒಳ್ಳೆ ಮನ್ಸು ಬಂದು, ಇವಾಗ ನಮಗೇನಾರ ಒಳ್ಳೆ ಮನ್ಸು ಬಂದು ಈಗ ನಾವು ತೆಗೆದ್ರೆ ತೆಗ್ದಂಗೆ, ಇಲ್ಲ ಅವ್ನು ಮಸಾಣಕ್ಕೆ ಬಂದಂಗೆ ಅಷ್ಟೆ. ಬಾಯ್ ಬಾಯ್.